ವಿಚಾರ ಅಪ್ಪಗಳು ಅದನ್ನ ಜನಮನಸ್ಸಕ್ಕೆ ಇನ್ನಿಷ್ಟು ಅದು ಜಾಗೃತಿ ಆಗ್ಬೇಕನ್ನೋದೇ ಅಪ್ಪವ್ರ ಕಾಳಜಿ ಕಳಕಳಿ ಇದೆ. ಇಂಥ ಒಂದು ಅಮೃತ ಮಹೋತ್ಸವ ಸಮಾರಂಭಕ್ಕೆ ಇದಕ್ಕ ಪಾವನ ಸಾನ್ನಿಧ್ಯವನ್ನ ವಹಿಸಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಭಾರತ ದೇಶದ ಘನತೆ ಭಾರತ ದೇಶದ ಘನತೆ ಗೌರವನ್ನ ಅಂತಾರಾಷ್ಟ್ರ ಮಟ್ಟಕ್ಕ ಬೆಳೆಸಿದ ಶ್ರೇಯಸ್ಸು ಅದು ಸುತ್ತೂರಿನ ಜಗದ್ಗುರುಗಳವರಿಗೆ ಸಲ್ತದೆ. ಅವರು ಸಾನ್ನಿಧ್ಯ ವಹಿಸಿದ್ದು ನಮ್ಗೆ ಅತೀ ಖುಷಿಯಾಗಿದೆ. ಅವರು ಬಹಳ ಅಂತಃಕರಣ, ಮಾತೃ ಹೃದಯ. ನಾನು ಎಷ್ಟು ಸಣ್ಣವಿದ್ದೀನಿ, ನಾನೇ ಅಲ್ಲಿ ಹೋದರು ದೊಡ್ಡವರಿಗೆ ಯಾವ ರೀತಿ ಗೌರವ ಕೊಡ್ತಾರೋ ಸಣ್ಣವರಿಗೂ ಅಷ್ಟೇ ಪ್ರೀತಿಯಿಂದ ನೋಡ್ತಕ್ಕಂಥ ಹೃದಯ ಸುತ್ತೂರು ಜಗದ್ಗುರು. ಅವರು ಬಂದಿದ್ದು ನಮಗತೀ ಆನಂದ ತಂದು ಕೊಟ್ಟಿದೆ. ಅವರ ಆಶೀರ್ವಾದ ನಮ್ಮೆಲ್ಲರ ಮ್ಯಾಗ ಸದಾ ಇರಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ಸಮಾರಂಭವನ್ನ ಯಾರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕಂತ ನಾವೆಲ್ಲರೂ ವಿಚಾರ ಮಾಡಿದಾಗ ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ರತ್ನ ಅಂದ್ರೆ ಅದು ಶಿವರಾಜ್ ಪಾಟೀಲ್ ಅವರು. ಕಾರಣ ಅಂತಂದ್ರೆ ಅವರು ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು. ಅವರು ವಿಶೇಷವಾಗಿ ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಹೆಣ್ಣು ಮಕ್ಕಳಿಗೆ ದೇವತೆ ಸ್ವರೂಪ ಬಸವಾದಿ ಶರಣರು ಕೊಟ್ಟರು. ಮತ್ತೆ ಶಿವರಾಜ್ ಪಾಟೀಲ್ ಅವರು ಜ್ಯೋತಿಬಾ ಫೂಲೆ ಮಹಾರಾಷ್ಟ್ರದಲ್ಲಿ ಈ ಬಾಲ್ಯ ವಿವಾಹವನ್ನ ತಡೆದರು. ಆ ಬಾಲ್ಯ ವಿವಾಹವನ್ನ ತಡಿಲಿಕ್ಕೆ ಅದಕ್ಕೂ ಒಂದು ದೊಡ್ಡ ಶಕ್ತಿ ಈ ಕರ್ನಾಟಕದಾಗ ಯಾರು ಕಾರಣೀಕರ್ತರಂದ್ರೆ ಅದಕ್ಕೆ ಜಸ್ಟಿಸ್ ಶಿವರಾಜ್ ಪಾಟೀಲ್ರೇ ಕಾರಣ. ಯಾಕಂದ್ರೆ ಇವತ್ತು ಒಂದು ವಿದ್ಯಾರ್ಥಿನಿ ಇದು ಬಾಲ್ಯ ವಿವಾಹ ಆಗ್ತಾ ಇದೆ, ನಾ ಇನ್ನ ಅಧ್ಯಯನ ಮಾಡಬೇಕು ಅಂತಕ್ಕಂಥ ಧ್ವನಿ ಹೆಣ್ಣು ಮಕ್ಕಳ ಮೇಲೆ ಬರ್ತದಂದ್ರೆ ಅದ್ರ ಹಿಂದ ಅದಕ್ಕೊಂದು ಮಾಸ್ಟರ್ ಪ್ಲಾನ್, ಅದಕ್ಕೊಂದು ವಿಷನ್ ಕೊಟ್ಟವರೇ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು. ಅಂತ ಅಂಥವ್ರ ಕಡೆಯಿಂದ ಇದನ್ನ ಉದ್ಘಾಟನೆ ಆಗ್ತಾ ಇರೋದು ನಮಗೆ ಅತಿ ಆನಂದ ತಂದು ಕೊಟ್ಟಿದೆ. ಇವತ್ತು ಗುರುಕುಲದಲ್ಲಿ ಇಷ್ಟು ಸುಂದರ ಕಟ್ಟಡ ಆಗ್ಲಿ ನಮಗೆ ವಿಶೇಷವಾಗಿ ಡಾಕ್ಟರ್ ಸಿದ್ದಯ್ಯ ಸ್ವಾಮೀಜಿ ಅವರು ಸಿಕ್ಕಿದ್ದು ನಮಗದೊಂದು ಭಾಗ್ಯ ಅಂತ ನಾವು ಭಾವಿಸ್ತೀವಿ. ಅಪ್ಪಗಳು ಹೇಳ್ತಾ ಇದ್ರು ನಿನ್ನೆಲ್ಲ ಇದನ್ನೆಲ್ಲ ಆಗ್ಲಿಕ್ಕೆ ಅವರು ಒಂದು ದೂರದೃಷ್ಟಿ, ಅವರೇ ಒಂದು ಕ- ಇದಕ್ಕೆಲ್ಲ ಕಾರಣೀಕರ್ತರು ಅಂತಕ್ಕಂಥದ್ದು. ಅಂತ ಸ್ವಾಮೀಜಿಯವರು ಕೂಡ ಡಾಕ್ಟರ್ ಸಿದ್ದಯ್ಯ ಸ್ವಾಮೀಜಿಯವರು ಬಂದಿದ್ದು ನಮಗೆ ಅತಿ ಆನಂದ ತಂದು ಕೊಟ್ಟಿದೆ. ಅದೇ ರೀತಿ ಈ ಸಮಾರಂಭದಲ್ಲಿ ಎಲ್ಲ ಅತಿಥಿ ಗಣ್ಯರು ಎಲ್ಲರೂ ನಮ್ಮವರು. ಯಾಕಂದ್ರೆ ಪೂಜ್ಯರಿಗೆ ಮತ್ತೆ ಮುಂದೆ ಹೋಗೋದ್ ಸಲುವಾಗಿ ಇಲ್ಲೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬಾಬು ಅಲಿ ಅಣ್ಣವರು, ನಮ್ಮ ಬಸವರಾಜ್ ಖಂಡೇರಾವ್ ಅವರು, ಬಸವರಾಜ್ ಧನ್ನೂರ್ ಅವರು, ಬಸವರಾಜ್ ಬುಳ್ಳೆ ಅವರು, ಶಕುಂತಲ ಬೆಲ್ದಾಳೆ ತಾಯಿಯವರು, ಚನ್ನಬಸವಣ್ಣ ಬಳತೆ ಅವರು, ನಮ್ಮ ರಾಜಶೇಖರ್ ಅಷ್ಟೂರಿ ಅವರು, ಸೋಮನಾಥಪ್ಪ ಅಷ್ಟೂರಿ ಅವರು, ಎಲ್ಲರೂ ನಮ್ಮವರು. ಇಲ್ಲಿ ವಿಶೇಷವಾಗಿ ಇತ್ತೀಚೆಗೆ ಅತಿ ಕಿರಿಯ ವಯಸ್ಸಿನಲ್ಲಿ ಲೋಕಸಭಾ ಸದಸ್ಯರಾಗಿ ಜನಪರ ಜೀವಪರ ಕಾಳಜಿಯನ್ನು ಹೊಂದಿದವರು ಸಾಗರ್ ಖಂಡ್ರೆ ಅವರು. ಅವರು ಅತಿ ಕಿರಿಯ ವಯಸ್ಸಿನಲ್ಲಿ ಲೋಕಸಭಾ ಸದಸ್ಯರಾಗಿ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮವರೇ ಆಗಿರ್ತಕ್ಕಂಥ ಅತಿ ಮಟ್ಟದ ಮೇಲೆ ಅಪಾರ ಭಕ್ತಿ ಶ್ರದ್ಧೆ ನಿಷ್ಠೆ ಇಟ್ಕೊಂಡವರು ಪ್ರಕಾಶ್ ಖಂಡ್ರೆ ಅಣ್ಣನವರು. ಅವರು ಈ ಒಂದು ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಇಲ್ಲಿ ಏನೇ ಇದ್ರೂ ಕೂಡ ಅಪ್ಪಗಳ ಕಾರ್ಯದಲ್ಲಿ ಸದಾ ಭಕ್ತಿಯಿಂದ ಅವರು ಎಲ್ಲ ರಂಗದಲ್ಲಿ ಸೇವೆ ಸಲ್ಲಿಸ್ತಾರೆ. ಅದೇ ರೀತಿ ಈ ಸಮಾರಂಭದ ಈ ಒಂದು ಸ್ವಾಗತ ಸಮಿತಿಯ ಅಧ್ಯಕ್ಷರು ಈ ಕಲ್ಯಾಣ ಕರ್ನಾಟಕದ ಒಂದು ಅಭಿವೃದ್ಧಿ ಹರಿಕಾರರೇ ಈಶ್ವರ್ ಖಂಡ್ರೆ ಅವರು. ಅವರು ಈ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಅವರೆಲ್ಲ ಕಾರ್ಯಗಳನ್ನ ಇದಕ್ಕ ಅವರು ಸಹಕಾರ, ಅವರು ಈ ಕಾರ್ಯವನ್ನ ಯಶಸ್ವಿ ಆಗ್ಲಿಕ್ಕೆ ಅವ್ರ ದೊಡ್ಡ ಒಂದು ಕೊಡುಗೆ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ಸಮಾರಂಭದಲ್ಲಿ ಅನೇಕರು ಇದಕ್ಕ ವಿಶೇಷವಾಗಿ ಇವತ್ತು ದಾಸೋಹ ಮಾಡಿರ್ತಕ್ಕಂಥ ನಮ್ಮ ಶಾರದಾ ಬಾಬುರಾವ್ ಹುಣಜೆಯವರು, ಅವರು ಬಹಳ ಶ್ರೀಮಂತನೂ ಅಲ್ಲ, ಆದ್ರೆ ಅವ್ರ ಹೃದಯ ಶ್ರೀಮಂತದಿಂದ ಇಷ್ಟೆಲ್ಲ ಬಂದವರಿಗೆ ಅನ್ನದಾಸೋಹವನ್ನ ಆ ತಾಯಿಯವರು ಶಾರದಾ ಬಾಬುರಾವ್ ಹುಣಜೆಯವರು ಮಾಡಿದ್ದಾರೆ. ಅವರಿಗೂ ಮತ್ತೊಮ್ಮೆ ಈ ಸಮಾರಂಭದಲ್ಲಿ ಎಲ್ಲ ಸಂಗೀತ ಬಳಗದವರಿಗೂ ಈ ಮಠದ ಮೇಲೆ ಸದಾ ನಿಮ್ಮ ಭಕ್ತಿ ಪ್ರೀತಿ ಶ್ರದ್ಧೆ ನಿಷ್ಠೆ ಸದಾ ಎಲ್ಲರಿಗೂ ಇರ್ಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಸದಾಶಯದ ನುಡಿಗಳನ್ನು ದಯಪಾಲಿಸಿದ ಪರಮಪೂಜ್ಯ ಗುರುಬಸವ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟ ಅವರಿಗೆ ಪರಮಪೂಜ್ಯರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ಇನ್ನೇನು ಜ್ಯೋತಿ ಬೆಳೆಸಲಿಕ್ಕೆ ನಾವು ನೀವು ಕಾಯ್ತಾ ಇರೋದು. ಈ ಸಮಾರಂಭದ ಉದ್ಘಾಟಕರಾಗಿ ಚಿಂತಕರು, ಅನುಭಾವಿಗಳು, ಇವತ್ತ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯದ ನವದೆಹಲಿಯವರು ಸನ್ಮಾನ್ ಶ್ರೀ ಶಿವರಾಜ್ ಪಾಟೀಲ್, ಸುತ್ತೂರು ಸಂಸ್ಥಾನದ ಮಹಾಸಂಸ್ಥಾನದ ಜಗದ್ಗುರು ಮಹಾಸನ್ನಿಧಾನದ ಪಾವನ ಸಾನ್ನಿಧ್ಯದಲ್ಲಿ ಈಗ ಶಿವರಾಜ್ ಪಾಟೀಲ್ ಅವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇವೆ, ಈ ಭಕ್ತಿಯ ಜ್ಯೋತಿಯನ್ನು ಬೆಳೆಸಿ ಸಮಾರಂಭ ಉದ್ಘಾಟನೆ ಮಾಡಲಿಕ್ಕೆ ಅವರಲ್ಲಿ ಭಕ್ತಿಯಿಂದ ಭಿನ್ನವಿಸ್ತಿದ್ದೇವೆ. ಮಹಾರಾಷ್ಟ್ರದಿಂದ ಸನ್ಮಾನ್ ಶ್ರೀ ರಮೇಶ್ ಅಂಬರ್ಖಾನಿಯವರು ವೇದಿಕೆಗೆ ಆಗಮನ ಆಗಬೇಕು. ಈಗ ಆ ಭಕ್ತಿಯ ಜ್ಯೋತಿ, ಅಮೃತದ ಗಳಿಗೆಯ ಜ್ಯೋತಿ ಈಗ ಉದ್ಘಾಟನೆ ಆಗ್ತಾ ಇದೆ. ಈ ಸಮಾರಂಭದ ಪಾವನ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಸಂಸ್ಥಾನದ ಪರಮಪೂಜ್ಯರು ಜಗದ್ಗುರುಗಳು ಶಿವರಾತ್ರೀಶ್ವರ ಬಲ ಚಪ್ಪಾಳೆ. One two three four.
ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ ದಾಂಧದ ಕೀಯ.
ಜ್ಞಾನದ ಬಲದಿಂದ ಅಜ್ಞಾನ ನೋಡಯ್ಯ, ಜ್ಯೋತಿಯ ಕೇಳು.
ಜ್ಞಾನದ ಬಲದಿಂದ
ಬಾಲ ಮಕ್ಕಳು ಈಗ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪ್ರತಿ ರೂಪದಲ್ಲಿ ಈಗ ಸ್ಫೂರ್ತಿ ಆಗ್ತದೆ. ಆ ಮಕ್ಕಳಿಗೆ ಜೋರಾಗಿ, ಮಕ್ಕಳೇ ದೇವರು.
ಮೋಹದ ಕೇಳು ನೋಡಯ್ಯ.
ಪರುಷದ ಬಲದಿಂದ ಅವಲು
ನರ ಅನುಭವ ಕೇಳು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಳು
ಎಪ್ಪತ್ತು ಸರಕ್ಕೆ ಎಪ್ಪತ್ತೈದು ಮಕ್ಕಳು.
ನೋಡಯ್ಯ. ಅಜ್ಞಾನದ ಕೇಳು.
ಹಲೋ. ಶ್ರೀ ಚನ್ನಬಸವೇಶ್ವರ ಗುರುಕುಲ ಕರಡಿಯಾಳ ಮಾಂಟೆಸರಿ ವಿಭಾಗ ಅದ್ವಿಕ್ ಸುನೀಲ್ ಪಾಂಚಾಳ್, ಅನೂಪ್ ಆಕಾಶ್ ರಿಕೆ, ಕೇಶವ್ ಮಂಜುನಾಥ್, ಅಭಿಷೇಕ್ ಸಿದ್ದಲಿಂಗಯ್ಯ, ಸುಪ್ರೀತ್ ರಾಜ್ಕುಮಾರ್. ಪಬ್ಲಿಕ್ ಸ್ಕೂಲ್ ಗುರುಕುಲ ಕರಡಿಯಾಳ ಸಾಹಿಲ್ ರಮೇಶ್ ಕೃಷ್ಣಮೂರ್ತಿ, ಅಭಿಷೇಕ್ ಗೌರವ್. ಶ್ರೀ ಬಸವೇಶ್ವರ ಗುರುಕುಲ ಶಿಶುವಿಹಾರ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಕಂಡಾಳ ಶಿವಶಂಕರ್ ವಿನೋದ್, ವೀರೇಶ್ ಲಕ್ಷ್ಮಣ್, ಗಣೇಶ್ ಮಹಾದೇವ್. ಬಸವ ಗುರುಕುಲ ಸಂತ್ ಕಲಬುರ್ಗಿ ಸಮರ್ಥ ವಿಜಯ್ ಕುಮಾರ್, ಗುರುಪ್ರಸಾದ್ ಆನಂದ್, ಶಿವರಾಜ್ ರಾಜ್ಕುಮಾರ್, ಸಿದ್ದಯ್ಯ ಶಿವಕುಮಾರ್. ಅನುಭವ ಮಂಟಪ ಗುರುಕುಲ ಸಂತಪುರ್ ಚೇತನ್ ಚೇತನ್ ಬಸವರಾಜ್, ಚೇತನ್ ಚನ್ನಬಸವ, ವಿನಾಯಕ್ ಬಸವರಾಜ್, ಪಾಂಡುರಂಗ್ ನಾಗಪ್ಪ, ಕಾರ್ತಿಕ್ ನೀಲ್ಕಂಠ್. ಹೀಗೆ ಅನೇಕ ನಮ್ಮ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟಿನ ಎಲ್ಲ ಅಂಗಸಂಸ್ಥೆಗಳಲ್ಲಿ ನಡೆಯುವಂತಹ ಶಾಲೆಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಎಪ್ಪತ್ತೈದು ವಿದ್ಯಾರ್ಥಿಗಳು ಈ ಅಮೃತ ಮಹೋತ್ಸವ ನಿಮಿತ್ತ ಇಲ್ಲಿ ಪಾಲಿ ಪಾಲುದಾರರಾಗಿದ್ದಾರೆ. ದಯವಿಟ್ಟು ಅವರಿಗೊಂದು ಜೋರಾದ ಚಪ್ಪಾಳೆಯನ್ನ ನಮ್ಮ ವೇದಿಕೆ ಮುಂಭಾಗದಲ್ಲಿ ಕುಂತಿರುವಂತಹ ಎಲ್ಲ ಶರಣ ಬಳಗದವರು ಜೋರಾದ ಚಪ್ಪಾಳೆಯನ್ನ ನೀಡಬೇಕಾಗಿ ವಿನಂತಿ.
ಮಕ್ಕಳು ದೇವರಿದ್ದಂಗ ನಮಗೆ ಪಟ್ಟ ದೇವರು. ಈಗ ಎಲ್ಲರೂ ಒಂದು ನಿಮಿಷ ಮಕ್ಕಳಿಗೆ, ಮಕ್ಕಳೆಲ್ಲ ಅವ್ರು ನಮ್ಮ ದೇವರುಗಳು. ನೀವೆಲ್ಲ ಎದ್ದು ನಿಲ್ಬೇಕು. ಅವರಿಗೆ ಒಂದು ಜೋರಾದ ಚಪ್ಪಾಳೆ ತರಬೇಕು, ಎದ್ದು ನಿಂತು ಗೌರವ. ಇದು ನಮ್ಮ ನಮ್ಮ ಹೆಮ್ಮೆಯ ಪಟ್ಟ ದೇವರು, ಪರಮಪೂಜ್ಯ ಅಪ್ಪ ದೇವರು ಕೊಡಂತ ಗೌರವ. ಬರ್ಲಿ ಜೋರಾದ ಚಪ್ಪಾಳೆ ಎಲ್ಲರೂ. ಶಿವಗುರು ಎಂದು ಬಲ್ಲಾತನೇ ಗುರು, ನಮಗೆಯೂ ಗುರು ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ವಚನಗಳ ನಾಡಿನಲ್ಲಿ ಕಲ್ಯಾಣದ ಭೂಮಿಯಲ್ಲಿ ನಮ್ಮ ಹೆಮ್ಮೆಯ ಪಟ್ಟದೇವರು ಅಮೃತ ಮಹೋತ್ಸವಗಳಿಗೆ ಉದ್ಘಾಟನೆ ಆಯಿತು.
ಈಗ ಸಮಾರಂಭದ ಪಾವನ ದಿವ್ಯ ಸನ್ನಿಧಾನ ವಹಿಸಿರುವ ಪರಮಪೂಜ್ಯರು
ಫೋನ್ ಫುಲ್ ಆಗ್ಯದ ಈಗ. ಕಂಟಿ
ಜಗದ್ಗುರು ಮಹಾಸನ್ನಿಧಾನ
ಕಂಟಿನ್ಯೂ ಮಾಡಿ.
ಸುತ್ತೂರು, ಹತ್ತೂರು ನೋಡೋದಕ್ಕಿಂತ ಸುತ್ತೂರು ಒಮ್ಮೆ ಸುತ್ತಿ ನೋಡಿ. ಸಂಗೀತ, ಸಾಹಿತ್ಯ, ಶಿಕ್ಷಣ ಅಂತ ಸ್ಫೂರ್ತಿಗಿದೆ. ಈಗ ನೇರವಾಗಿ ಉದ್ಘಾಟಕರು, ಸರಳ ಹೃದಯಗಳು, ಚಿಂತಕರು, ಅನುಭಾವಿಗಳು ಸನ್ಮಾನ ಶ್ರೀ ಶಿವರಾಜ್ ಪಾಟೀಲ್ ಅವರಿಂದ ಈಗ ಉದ್ಘಾಟನಾ ನುಡಿಗಳು. ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ ನವದೆಹಲಿಯಿಂದ ಈ ಸಮಾರಂಭ ಉದ್ಘಾಟನೆ ಮಾಡಿರುವ ಶರಣ ಶಿವರಾಜ್ ಪಾಟೀಲ್ ಅವರಿಂದ ಈಗ ಉದ್ಘಾಟನಾ ನುಡಿಗಳು. ಬರ್ಲಿ ಜೋರಾದ ಚಪ್ಪಾಳೆ ಅವರಿಗೆ.